ವಿದ್ಯಾಲಯದಲ್ಲಿ ವಿದ್ಯಾರ್ಥಿ ಒಕ್ಕೂಟ ರಚನೆ ಮಾಡುವಲ್ಲಿ ಚುನಾವಣೆಯನ್ನು ಏರ್ಪಡಿಸಲಾಗಿದ್ದು, ಅದರ ಯಾವ ರೀತಿಯಾಗಿ ಈ ಚುನಾವಣೆಯು ಮಕ್ಕಳಲ್ಲಿ ಅಭಿಪ್ರಾಯವನ್ನು ಮೂಡಿಸಬಹುದು ಮೇಡಮ್?
ಚುನಾವಣೆಯಿಂದ ಏನಂತಂದರೆ, ಮೊಟ್ಟ ಮೊದಲನೇದಾಗಿ ಪ್ರಜಾಪ್ರಭುತ್ವ ಮಾದರಿಯ ಚುನಾವಣೆ ಆಗಿರಬೇಕು ಅನ್ನೋದು. ಇನ್ನೊಂದು ಏನಂತಂದರೆ, ಈ ಚುನಾವಣೆ ಕಾರ್ಯಕ್ರಮ ಆಯೋಜನೆ ಮಾಡೋದ್ರಿಂದ ನೈಜವಾಗಿ ಯಾವ ರೀತಿ ಹೊರಗಡೆ ರಾಜಕೀಯವಾಗಿ ಚುನಾವಣೆ ನಡೆಯುತ್ತೆ, ಅದರಲ್ಲಿ ಲೋಪದೋಷಗಳಾಗಿರ್ಬೋದು, ಅಲ್ಲಿ ಬರ್ತಕ್ಕಂಥ ತೊಂದರೆಗಳೇನು, ಅದನ್ನು ಸಂಘಟನೆ ಮಾಡಬೇಕಾದ್ರೆ ಯಾವ ರೀತಿಯ ಪೂರ್ವಯೋಜಿತವಾದಂಥ ಸಿದ್ಧತೆಗಳನ್ನು ಮಾಡ್ಕೋಬೇಕು ಅನ್ನುವುದಂಥ ಒಂದು ಜ್ಞಾನ ಬರ್ತದೆ. ಇದೇನು ಶಾಶ್ವತ ಪದಗಳಲ್ಲ. ಅದು ಇದಿಲ್ಲಿ ಇಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆ ಬೆಳೆಸೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಏನಂತಂದರೆ ಇಲ್ಲಿ ಪ್ರಶಿಕ್ಷಣಾರ್ಥಿಗಳಿಗೆ ಚುನಾವಣೆಯ ಒಂದು ಜ್ಞಾನ ಕೊಡೋದು ಇದರ ಮುಖ್ಯ ಉದ್ದೇಶ ಆಗಿರ್ತದೆ ಅನ್ನೋದು ನನ್ನ ಸ್ವಂತ ಅಭಿಪ್ರಾಯ.
ಹಾಂ, thank you. ನಿಮ್ಮ ಅನಿಸಿಕೆ ಹೇಳಿದ್ದಕ್ಕೆ ಧನ್ಯವಾದ.
Welcome. Thank.